Hello hi friends, welcome to Divakar Tech World. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ಬೇಗ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡೋದ್ರಿಂದ ನಮ್ಮ ಯಾವುದೇ ವಿಡಿಯೋಗಳು ನಿಮಗೆ ಮಿಸ್ ಆಗಲ್ಲ.
ಗೆಳೆಯರೆ, ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ Adhar card ಬಗ್ಗೆ ತಿಳಿಸ್ಕೊಡ್ತೀವಿ.
ಸೊ
ಇವಾಗ Adhar card ಎಷ್ಟು ಇಂಪಾರ್ಟೆಂಟ್ ಆಗಿದೆ ಅಂದ್ರೆ ನೀವು ಯಾವುದೇ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಬೇಕಂದ್ರೂ Adhar card ಬೇಕೇ ಬೇಕು. ಅದಕ್ಕೋಸ್ಕರ ನಾವು ಎಲ್ಲಾ ಕಡೆ Adhar card ಅನ್ನು ಇಟ್ಕೊಂಡು ತಿರುಗಲಿಕ್ಕಾಗಲ್ಲ. ಸೊ ನಾವು ಇವತ್ತು ಈ ವಿಡಿಯೋದಲ್ಲಿ ನಿಮಗೆ Adhar card ಅನ್ನು ಹೇಗೆ ಮೊಬೈಲ್ ಅಲ್ಲಿ ಡೌನ್ಲೋಡ್ ಮಾಡ್ಕೊಳ್ಳೋದು ಅಂತ ತಿಳಿಸ್ಕೊಡ್ತೀವಿ. ಮೊದಲು ನೀವು ನಿಮ್ಮ ಮೊಬೈಲ್ ನಲ್ಲಿ ಕ್ರೋಮ್ ಬ್ರೌಸರ್ ಅನ್ನು ಓಪನ್ ಮಾಡಿ. ಕ್ರೋಮ್ ಬ್ರೌಸರ್ನ ಸರ್ಚ್ ಬಾಕ್ಸ್ ಅಲ್ಲಿ ನೀವು Adhar card ಅಂತ ಟೈಪ್ ಮಾಡಿ. ನೀವಿಲ್ಲಿ ಸರ್ಚ್ ಮಾಡಿದಾಗ ನಿಮಗೇನು ಮೊದಲು ಆಪ್ಷನ್ ತೋರಿಸುತ್ತೋ ಆ ಆಪ್ಷನ್ ಅನ್ನು ಸೆಲೆಕ್ಟ್ ಮಾಡಿ. ಅಂದರೆ ಯು ಐ ಡಿ I ಅಂತ ಒಂದು ಸೈಟನ್ನು ಸೆಲೆಕ್ಟ್ ಮಾಡಿ. ಈ ಸೈಟ್ ಗೌರ್ಮೆಂಟ್ನ ಅಫಿಷಿಯಲ್ ಸೈಟ್ ಆಗಿರೋದ್ರಿಂದ Adhar card ಗೆ ಸಂಬಂಧಪಟ್ಟ ಎಲ್ಲ ಮಾಹಿತಿಯನ್ನು ಈ ಸೈಟ್ನಲ್ಲಿ ಪಡಿಬಹುದು. ನೀವಿಲ್ಲಿ ಡೌನ್ಲೋಡ್ ಆಧಾರ್ ಮೇಲೆ ಕ್ಲಿಕ್ ಮಾಡಿ. ನೀವು ಡೌನ್ಲೋಡ್ ಆಧಾರ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದಾಗೆ ನಿಮಗೆ ಈ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಕೇಳಿರೋ ಮಾಹಿತಿಯನ್ನು ನೀವು ಫಿಲ್ ಮಾಡಬೇಕಾಗುತ್ತೆ. ನಿಮಗೆ ಇಲ್ಲಿ ಎರಡು ಆಪ್ಷನ್ ಇರುತ್ತೆ, Adhar card ಮತ್ತು ಎನ್ರೋಲ್ಮೆಂಟ್ I D. ನಿಮ್ಮ ಹತ್ರ ಏನಾದರೂ Adhar card ನಂಬರ್ ಇದ್ರೆ ನೀವು Adhar card ಮೇಲೆ ಕ್ಲಿಕ್ ಮಾಡಿ Adhar card ನಂಬರ್ ಅನ್ನು ಟೈಪ್ ಮಾಡಬಹುದು. ಒಂದ್ ವೇಳೆ ನಿಮ್ಮ ಹತ್ರ Adhar card ಇಲ್ಲ, ನೀವು ಇವಾಗಷ್ಟೇ ಆಧಾರ್ ಕಾರ್ಡ್ಗೆ ಅಪ್ಲೈ ಮಾಡಿದ್ದೀರಾ ಅಂತ ಆದ್ರೆ ನೀವು ಅಪ್ಲೈ ಮಾಡಿದ ಫಾರ್ಮ್ ಅಲ್ಲಿ ಎನ್ರೋಲ್ಮೆಂಟ್ I D ಮತ್ತು ಡೇಟ್ ಟೈಮ್ ಇರುತ್ತೆ, ಅದನ್ನು ನೀವು ಎಂಟ್ರಿ ಮಾಡಬಹುದು. ನೀವಿಲ್ಲಿ ನಿಮ್ಮ Adhar card ನಂಬರ್, ನಿಮ್ಮ ನೇಮ್, ಪಿನ್ ಕೋಡನ್ನು ಟೈಪ್ ಮಾಡಿದ ಮೇಲೆ ಗೆಟ್ ಒನ್ ಟೈಮ್ ಪಾಸ್ವರ್ಡ್ ಮೇಲೆ ಕ್ಲಿಕ್ ಮಾಡಿ. ಸೊ ನೀವಿಲ್ಲಿ ಕ್ಲಿಕ್ ಮಾಡ್ತಾ ಇದ್ದಾಗೆ ನೀವು ಆಧಾರ್ ಕಾರ್ಡ್ಗೆ ಯಾವ ನಂಬರ್ನ ಲಿಂಕ್ ಮಾಡಿದ್ದೀರೋ ಆ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ. ನೀವು ಲಿಂಕ್ ಮಾಡಿದ ಮೊಬೈಲ್ ನಂಬರ್ನ ಲಾಸ್ಟ್ ನಾಲ್ಕು ಡಿಜಿಟ್ನ ತೋರಿಸುತ್ತೆ. ಸೊ ಇದರಿಂದ ನಿಮಗೆ ಕನ್ಫರ್ಮ್ ಆಗುತ್ತೆ ಯಾವ ನಂಬರ್ಗೆ ಒ ಟಿ ಪಿ ಬರುತ್ತೆ ಅಂತ. ಆ ಒ ಟಿ ಪಿನ ನೀವು ಇಲ್ಲಿ ಎಂಟ್ರಿ ಮಾಡಿ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದಾಗೆ ಡೈರೆಕ್ಟಾಗಿ ನಿಮ್ಮ ಮೊಬೈಲ್ನಲ್ಲಿ ನಿಮ್ಮ Adhar card ಡೌನ್ಲೋಡ್ ಆಗುತ್ತೆ. ನೀವಿಲ್ಲಿ ಡೌನ್ಲೋಡ್ ಮಾಡಿರುವ ಆಧಾರ್ ಕಾರ್ಡನ್ನು ಓಪನ್ ಮಾಡಲಿಕ್ಕಾಗಲ್ಲ. ಇಲ್ಲಿ ಒಂದು ಪಾಸ್ವರ್ಡ್ ಕೇಳುತ್ತೆ. ಈ ಪಾಸ್ವರ್ಡ್ ಯಾವುದಾಗಿರುತ್ತೆ ಅಂದರೆ ನಿಮ್ಮ ಆಧಾರ್ ಕಾರ್ಡ್ನಲ್ಲಿರುವ ಪಿನ್ ಕೋಡ್ ಆಗಿರುತ್ತೆ. ನೀವು ಈ ಪಿನ್ ಕೋಡನ್ನು ಟೈಪ್ ಮಾಡಿ ನಿಮ್ಮ ಆಧಾರ್ ಕಾರ್ಡನ್ನು ಓಪನ್ ಮಾಡ್ಬೋದು.
ಈ ರೀತಿ ನಿಮ್ಮ ಮೊಬೈಲ್ನಲ್ಲಿ ಆಧಾರ್ ಕಾರ್ಡನ್ನು ಡೌನ್ಲೋಡ್ ಮಾಡ್ಕೋಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೂ ತಿಳಿಸಿ ಆಧಾರ್ ಕಾರ್ಡನ್ನು ಹೇಗೆ ಡೌನ್ಲೋಡ್ ಮಾಡ್ಕೊಳ್ಳೋದು ಅಂತ. ಈ Adhar card ಡೌನ್ಲೋಡ್ ಮಾಡುವ ಪ್ರೊಸೆಸ್ಸಲ್ಲಿ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಮಾಡಿ ಕೇಳ್ಬೋದು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ನಿಮಗೆ ಆಧಾರ್ ಕಾರ್ಡ್ನಲ್ಲಿ ನಂಬರನ್ನು ಹೇಗೆ ಚೇಂಜ್ ಮಾಡುವುದು, ಅಡ್ರೆಸ್ಸನ್ನು ಹೇಗೆ ಚೇಂಜ್ ಮಾಡುವುದು, ನೇಮನ್ನು ಹೇಗೆ ಚೇಂಜ್ ಮಾಡುವುದು ಹಾಗೂ ಇಮೇಲ್ ಅಡ್ರೆಸ್ಸನ್ನು ಹೇಗೆ ಚೇಂಜ್ ಮಾಡುವುದು ಅನ್ನೋದನ್ನು ನಮ್ಮ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀವಿ. ಆ ವಿಡಿಯೋನ ಮಿಸ್ ಮಾಡ್ಕೋಬಾರ್ದು ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ನೀವು ಈ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿದರೆ ಮಾತ್ರ ನಮ್ಮ ಚಾನಲ್ನ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಬರುತ್ತೆ. Thanks for watching, take care and bye.